ನಿಜ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಮಹಿಳೆಯರು ಸಾಧಿಸಿದ ಪ್ರಗತಿಯ ಮಟ್ಟದಿಂದ ನಾನು ಸಮುದಾಯದ ಪ್ರಗತಿಯನ್ನ ಅಳೆಯುತ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಯಾವ ಸಮುದಾಯದಲ್ಲಿ, ಯಾವ ಸಮಾಜದಲ್ಲಿ ಮಹಿಳೆಯರ ಅಭಿವೃದ್ಧಿ ಇರುತ್ತೆ, ಆ ಸಮುದಾಯ, ಆ ಸಮಾಜ ಒಂದು ಪ್ರಗತಿಯ ಪಥದತ್ತ ಸಾಗುವಲ್ಲಿ ಸಂಶಯನೇ ಇಲ್ಲ. ಸೊ ಅದೇ ನಿಟ್ಟಿನಲ್ಲಿ ಇಲ್ಲಿ ನೆರೆದಿರುವ ಎಲ್ಲ Vishwakarma ಜನಾಂಗದ ಸ್ತ್ರೀಯರು ಹೆಮ್ಮೆಯಿಂದ ಹೇಳ್ಬೇಕು, ನಾವು ಶ್ರೀ ಕಾಳಿಕಾದೇವಿ ವಿಶ್ವಕರ್ಮ ಮಹಿಳಾ ಸಂಘದ ಸದಸ್ಯರು ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು ನೀವೆಲ್ಲರೂ. ಅದ್ರಲ್ಲೂ ಕೆಲವೊಬ್ರು ಕೇಳ್ತಾರೆ, ಏನಂತ ಕೇಳ್ತಾರೆ, ಅಯ್ಯೋ ಸದಸ್ಯತ್ವ ಪಡೆದ್ರೆ ಏನ್ ಲಾಭ ನಮ್ಗೆ, ಏನಿದೆ ಲಾಭ? ಮೊದಲನೇ ಲಾಭ ನಿಮ್ಗೆಲ್ಲರಿಗೂ ಅರ್ಥ ಆಗೋ ತರ ನಾನು ಹೇಳ್ಬೇಕು ಅಂದ್ರೆ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಒಂದೆಡೆ ಎಲ್ಲರೂ ಫ್ರೆಂಡ್ ಜೊತೆ ಸೇರಿ ವಿಚಾರ ವಿನಿಮಯ ಮಾಡ್ಕೊಳ್ಳೋದು, ಕರೆಕ್ಟಾ? ಅದಕ್ಕೋಸ್ಕರನೇ ಸುಮಾರು ಜನ ಸದಸ್ಯತ್ವ ಫಸ್ಟ್ ಪಡಿತೀರಾ, ಕರೆಕ್ಟಾ? ಹೌದು ಅಲ್ವೋ? ಯಾಕಂದ್ರೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು ಹೆಣ್ಮಕ್ಳಿಗೆ ಎಲ್ಲರಿಗೂ ಇಷ್ಟ. ಅದು ಒಂದ್ ಮೊದಲನೇ ಉಪಯೋಗ ಅಂತ ಹೇಳೋದಾದ್ರೆ, ಎರಡನೇದು ಹೇಳ್ಬೇಕು ಅಂದ್ರೆ ನಮ್ಮ ಅಸ್ತಿತ್ವ. ನಮ್ಮ ಅಸ್ತಿತ್ವ ಏನು? ಮನೆ ಒಳಗಡೆ ಏನ್ ಅಸ್ತಿತ್ವ? ಒಂದು ಮಡದಿಯಾಗು, ಒಂದು ತಂಗಿಯಾಗಿ, ಒಂದು ಅಕ್ಕನಾಗಿ ಅಲ್ಲ. ಮನೆಯಿಂದ ಆಚೆ ಬಂದ್ರೆ ನಮ್ಮ ಅಸ್ತಿತ್ವ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ಮಹಿಳಾ ಸಂಘದ ಸದಸ್ಯತ್ವ ಪಡ್ಕೋಬೇಕು. ಅದಕ್ಕೋಸ್ಕರ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಯಾರಾದ್ರೂ ನಮ್ಮ ಸಮಾಜದ 18 ವರ್ಷ ಮೇಲ್ಪಟ್ಟ ಮಹಿಳೆಯರಿದ್ರೆ ದಯವಿಟ್ಟು ಅವ್ರನ್ನ ತಂದು ಸಮಾಜದ ಸದಸ್ಯರನ್ನಾಗಿ ಸದಸ್ಯತ್ವ ಪಡೆಸಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮೂರನೇದಾಗಿ ಹೇಳ್ಬೇಕು ಅಂದ್ರೆ, ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಲ್ವಾ? ಸೊ ನೀವೇನು ಮನೆಯಲ್ಲಿ ಸಂಸ್ಕಾರ ಕೊಡ್ತೀರಾ ಮಕ್ಕಳಿಗೆ, ಅದೇ ಮುಂದೊಂದು ದಿನ ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತೆ. ಸೊ ಅದೇ ನಿಟ್ಟಿನಲ್ಲಿ ನಮ್ಮ Vishwakarma ಸಮಾಜವನ್ನ ಮುಗಿಲೆತ್ತರಕ್ಕೆ ಬೆಳೆಸುವ ಜವಾಬ್ದಾರಿ ನಮ್ಮ ಸ್ತ್ರೀ ಜನಾಂಗಕ್ಕಿದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಮಹಿಳಾ ಮಂಡಳದ ಸದಸ್ಯತ್ವವನ್ನ ಪಡೆಯಿರಿ, ಹಿಂದೆ ಪಡೆಯಿರಿ, ಈಗಲೇ ಪಡೆಯಿರಿ. ಅದಕ್ಕೋಸ್ಕರ ಹೊರಗಡೆ ವ್ಯವಸ್ಥೆನೂ ಕೂಡ ಮಾಡಲಾಗಿದೆ. ಅತಿ ವಿಸ್ತಾರವಾಗಿ ರೂಪಾ ಹಳಿಸಾಗರ್ ಅವರು ಪ್ರಾಸ್ತಾವಿಕ ನುಡಿಯನ್ನ ನಿಮ್ಮೆಲ್ಲರಿಗೂ ಮನಮುಟ್ಟುವ ಹಾಗೆ ಮಾತನಾಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ. ನಿನ್ನ ಕಣ್ಣ ನೋಟಕ್ಕೆ ರಾಶಿ ರಾಶಿ ತಾರೆಗಣ್ಣ, ನಿನ್ನ ಕಣ್ಣ ನೋಟಕ್ಕೆ ರಾಶಿ ರಾಶಿ ತಾರೆಗಣ್ಣ, ಬಾನು ಕೂಡ ಅಲ್ಲ ಸಮ. ನೀನು ನಿರುಪಮ, ನೀನು ನಿರುಪಮ, ನೀನು ನಿರುಪಮ, ಓ ನೀನು ನಿರುಪಮ. ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ. ನಿನ್ನ ಒಂದು ನಗುವಿಗೆ, ನಿನ್ನ ಒಂದು ನಗುವಿಗೆ ಹಿಮಾಲಯದ ತಪ್ಪಲಿನ ಹೂಕಣಿವೆಯು ಅಲ್ಲ ಸಮ. ನಿನ್ನ ಒಂದು ಮಾತಿಗೆ, ನಿನ್ನ ಒಂದು ಮಾತಿಗೆ ಸಹ್ಯಾದ್ರಿಯ ಸಾವಿರ ಬಗೆ ಹಕ್ಕಿ ದನಿಯು ಅಲ್ಲ ಸಮ. ನೀನು ನಿರುಪಮ, ನೀನು ನಿರುಪಮ, ನೀನು ನಿರುಪಮ, ಓ ನೀನು ನಿರುಪಮ. ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ. ನಿನ್ನ ಒಂದು ಉಸಿರಿಗೆ, ಓ ನಿನ್ನ ಒಂದು ಉಸಿರಿಗೆ ಬೀಸಿ ಬೀಸಿ ಮೊರೆವ ಬಿರುಗಾಳಿಯು ಅಲ್ಲ ಸಮ. ನಿನ್ನ ಕಣ್ಣ ಹನಿಗೆ, ಓ ನಿನ್ನ ಕಣ್ಣ ಹನಿಗೆ ಉರುಳುರುಳಿ ನರಳುತ್ತಿರುವ ಗಿರಿಗಡಲು ಅಲ್ಲ ಸಮ. ನೀನು ನಿರುಪಮ, ನೀನು ನಿರುಪಮ, ನೀನು ನಿರುಪಮ, ಓ ನೀನು ನಿರುಪಮ. ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ.
ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ, ಯಾರಮ್ಮ ನಿನಗೆ ಸಮ ನೀನು ನಿರುಪಮ. ನಿನ್ನ ಕಣ್ಣ ನೋಟಕ್ಕೆ ರಾಶಿ ರಾಶಿ ತಾರೆಗಣ್ಣ, ನಿನ್ನ ಕಣ್ಣ ನೋಟಕ್ಕೆ ರಾಶಿ ರಾಶಿ ತಾರೆಗಣ್ಣ, ಬಾನು ಕೂಡ ಅಲ್ಲ ಸಮ. ನೀನು ನಿರುಪಮ, ನೀನು ನಿರುಪಮ, ನೀನು ನಿರುಪಮ, ಓ ನೀನು ನಿರುಪಮ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು. Thank you.